ಹರಹೇ ಓಂ. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. vaidyo narayana hari ಔಷಧೋ ಜಾಹ್ನವೀ ತೋಯಂ. ನಮ್ಮ ಶಾಸ್ತ್ರಗಳಲ್ಲಿ ಹೇಳ್ತಾರೆ ವೈದ್ಯರು ನಾರಾಯಣ ಸ್ವರೂಪ. ಅವ್ರು ಕೊಟ್ಟಂಥ ಔಷಧ ಎಲ್ಲ ಜಾಹ್ನವಿ ಗಂಗಾ ಸಮಾನ, ಅದನ್ನು ತಗೊಳ್ರಿ ಅಂತೇಳಿ. ಆದರೆ ಇವತ್ತು ನಾಳೆ ಕಾರ್ಪೊರೇಟ್ ಹಾಸ್ಪಿಟಲ್ಗಳು ಸ್ವಲ್ಪ ಬದಲಿ ಆಗಿದೆ, ವ್ಯವಸ್ಥೆ ಒನ್ ಸೈಡ್ ಅದು ಇದೆ, ಅದು ಇರಲಿ, ಅದಕ್ಕೆ ತಪ್ಪು ಅಂತ ಅಂಬೋದಿಲ್ಲ. ಟೋಟಲಿ ನೋಡಿದಾಗ ಮ್ಯಾಕ್ಸಿಮಮ್ ಹೆಚ್ಚಿನ ಸಂಖ್ಯೆ ನಾವು ನೋಡಬೇಕು. ಸ್ವಲ್ಪ ಅಲ್ಲಲ್ಲಿ ತೊಂದರೆಗಳು ಆಗ್ತಾ ಇರ್ತಾವೆ, ಅದನ್ನೇ ಹಿಡ್ಕೊಂಡು ನಾವು ದೊಡ್ಡದು ಮಾಡೋದು ಬೇಡ. ವೈದ್ಯರೆಲ್ಲ ನಾರಾಯಣ ಸ್ವರೂಪ. ನಂದೇ ಸ್ವಂತ ಉದಾಹರಣೆ, ನಂದು ಒಂದು ಕಣ್ಣು ಪೂರ್ಣ ಹೋಗಿದೆ, ಇದು ಹೋಗಿತ್ತು. 3 ದಿವಸ ನನಗೆ ಟೋಟಲಿ ಬ್ಲೈಂಡ್ ಇದ್ದೆ ನಾನು. ನನಗೆ ಗುರುಪ್ರಸಾದ್ ಅಂತ ಹೇಳಿ ಒಬ್ಬರು ಡಾಕ್ಟ್ರು, ಅವ್ರಿಗೆ ಇವತ್ತಿಗೂ ನಾನು ನಮಸ್ಕಾರ ಮಾಡಿ ನೆನೆಸ್ತೀನಿ, ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ತೀನಿ ಭಗವಂತನ. ಇವತ್ತು ಸೂರ್ಯೋದಯ ನೋಡಿದೆ, ಅದು ಗುರುಪ್ರಸಾದ್ ಅವ್ರ ಪುಣ್ಯ. 3 ದಿವಸ ಸಂಪೂರ್ಣ ಬ್ಲೈಂಡ್ ಇದ್ದೆ, ಏನೇನು ಕಾಣಿಸ್ತಿದ್ದಿಲ್ಲ. ಅವರು ರೆಟಿನಾ ಡಿಟ್ಯಾಚ್ಮೆಂಟ್ ಆಗಿತ್ತು, ಒಳಗಡೆ ಡೀಪ್ ಆಪರೇಷನ್ ಮಾಡಿ ರೆಟಿನಾ ಕೂಡಿಸಿದ್ರು. ಒಂದು ಕಣ್ಣು ಆಪರೇಷನ್ ಫೇಲ್ ಆಯಿತು, ಒಂದು ಕಣ್ಣಲ್ಲಿ ಚಲೋ ಆಯಿತು. ಇವತ್ತಿಗೆ ನೋಡ್ಲಿಕ್ಕತ್ತೀನಿ. ಸುಮಾರು 12 ವರ್ಷ 15 ವರ್ಷಲಿಂತ ನಾನು ಭಗವಂತನ ಅವರ ಕೃಪೆಯಿಂದ, ಅವರ ಆಶೀರ್ವಾದಲಿಂತ ನಾನು ಜಗತ್ತಿನ ನೋಡ್ಲಿಕ್ಕತ್ತೀನಿ. ಅವರು ನಾರಾಯಣ ಸ್ವರೂಪ ಅಂತೇಳಿ ನಾನು ಈಗ ಅವರನ್ನು ಸ್ಮರಣೆ ಮಾಡ್ತಿರ್ತೇನೆ ಡೈಲಿ. ಅವ್ರಿಗೆ ಆಯುರಾರೋಗ್ಯ ಕೊಟ್ಟು ಭಗವಂತ ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಕೂಡ ಮಾಡ್ತೇನೆ. ಅದೇ ಪ್ರಕಾರ ಒಂದು ಕಡೆ ಏನಾಯಿತು, ಒಂದು ಹಾಸ್ಪಿಟಲ್ನಲ್ಲಿ ಒಂದು ಹುಡುಗ ದೆಬ್ಬಿ ತಾಕಿತ್ತು, ಪಾಪ ತಲೆಗೆ ಏಟಾಗಿತ್ತು, ಅದಕ್ಕೆ ಆಪರೇಷನ್ ಮಾಡೋದಿತ್ತು ಇಮಿಡಿಯೇಟ್. ಡಾಕ್ಟರ್ ಬರಲಿಲ್ಲ, ಭಾಳ ಹೊತ್ತಾಯ್ತು. ಫೋನ್ ಮೇಲೆ ಫೋನ್ ಮಾಡ್ಲಿಕ್ಕತ್ರು, ಏನು ಮಾಡಿದ್ರು ಬರ್ತಾ ಇಲ್ಲ ಡಾಕ್ಟ್ರು. ಭಾಳ ಹೊತ್ತಿನ ಮೇಲೆ ಡಾಕ್ಟ್ರು ಬಂದ. ಬಂದ ತಕ್ಷಣ ಅವರೆಲ್ಲರೂ ಸಿಟಿಗೆ ಏರ್ಬಿಟ್ರು. ಏನ್ರಿ ನೀವು ಡಾಕ್ಟ್ರ್ ಇದ್ದರೆ ಏನಿದ್ದೀರಿ, ನಾವು 2.5-3 ತಾಸು ನಿಂತು ಒದ್ದಾಡ್ಲಿಕ್ಕತ್ತೀವಿ, ಇಲ್ಲಿ ಇದು ಮಾಡ್ಲಿಕ್ಕತ್ತೀವಿ, ನೀವು ಒಬ್ಬರು ಬರ್ತಾ ಇಲ್ಲ, ನಿಮ್ದು ಏನು ಲಕ್ಷ ಎಲ್ಲ ಹಾಸ್ಪಿಟಲ್ಗಳು ಯಾಕೆ ತೆಗಿತೀರಿ, ಹಂಗ ಹಿಂಗ ಗದ್ಲಿ ಮಾಡ್ಲಿಕ್ಕತ್ರು. ಡಾಕ್ಟರ್ ಹೇಳಿದ್ರು ಈಗ ಅದ್ರ ಸಮಯ ಇಲ್ಲ, ಅದ್ರದ್ದು ಮಾತಾಡ್ಕೋತ ಕೂತ್ರೆ ಇನ್ನೂ ಲೇಟ್ ಆಗ್ತದೆ, ನಾನು ಮೊದಲು ಇಮಿಡಿಯೇಟ್ ಆಪರೇಷನ್ ಮಾಡಬೇಕು, ನನಗೆಲ್ಲ ಹೇಳಿದ್ದಾರೆ ಫೋನಲ್ಲಿ, ನೀವು ಬಗ್ಲಿಗೆ ಸರಿ ಗದ್ಲಿ ಮಾಡಬೇಡ್ರಿ ಅಂತೇಳಿ ಒಳಗೆ ಹೋಗಿ ಪಾಪ ಆಪರೇಷನ್ ಮಾಡಿದ್ರು. 2-2.5 ತಾಸು ಆಪರೇಷನ್. ಆ ಬ್ರೈನ್ ಓಪನ್ ಮಾಡಿ ಆ ಬ್ಲಡ್ ಎಲ್ಲ ಕ್ಲಾಟ್ ಆಗಿ ತೆಗೆದು ಮಾಡಿ ಸ್ಟಿಚಸ್ ಹಾಕಿದ್ರು, ಚಲೋ ಆಯಿತು. ಹೊರಗೆ ಬಂದರು ಪಾಪ ಡಾಕ್ಟ್ರು. ಬಂದ ತಕ್ಷಣ ಇವರೆಲ್ಲ ಏನಾಯ್ತು ಏನಾಯ್ತು ಅಂತಂದರು. ಇಲ್ಲ ಆರಾಮಾಗ್ಯದ, ಆರಾಮಾಗ್ತದೆ ಅಂತಂದ್ರು. ಅಲ್ಲ ನಿಂದ್ರಿ, ನೀವು ಹಿಂಗೆ ಮಾಡಿದ್ರೆ ಹೆಂಗೆ ಏನ್ಕತ್ತೆ, ಈಗ ನಾನು ಮಾತಾಡ್ಲಿಕ್ಕೆ ಟೈಮ್ ಇಲ್ಲ, ನೀವು ಬೇರೆ ಮಾತಾಡ್ರಿ ಅಂದರು. ಹೋಗ್ಬಿಟ್ರು. ಆ ಸಿಸ್ಟರ್ಸ್ ಹೊರಗೆ ಬಂದರು. ಅವ್ರಿಗೆ ಹೇಳಿದ್ರು, ಏನ್ರಿ ಡಾಕ್ಟ್ರು ಎಷ್ಟು ಅಹಂಕಾರ ಅದ, ಎಷ್ಟು ಸೊಕ್ಕು, ಎದರದಿದ್ದ ಅಹಂಕಾರ, ಮಾತಾಡಿದ್ರೆ ಮಾತಾಡೋದಿಲ್ಲ, ಹಾಗೆ ಹೋಗ್ತಾನ, ಬರದೆ 2 ತಾಸು 3 ತಾಸು ಲೇಟ್ ಬಂದ, ಈಗ ಕೂಡ ಆಪರೇಷನ್ ಆದ್ಮೇಲೆ ಹೆಂಗಾಯ್ತು ಏನ್ ಕತೆ ಏನು ಹೇಳೋದಿಲ್ಲ ಕೇಳೋದಿಲ್ಲ, ಎಲ್ಲ ಸಿಸ್ಟರ್ ಹೇಳ್ತಾರೆ ಎಲ್ಲ ಸಿಸ್ಟರ್ ಹೇಳ್ತಾರೆ ಅಂತ ದಾಟ್ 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 ಹೋದ, ಹೊಡ್ಕೊತೋದ. ಇದು ಮನುಷ್ಯತ್ವ ಅಲ್ಲ, ಹೀಗೆ ಮಾಡಬಾರ್ದು. ಒಬ್ಬ ವೈದ್ಯರಾಗಿ ಏನಪ್ಪಾ ಅಂದ್ರೆ ಈ ರೀತಿ ಮಾಡ್ತಾರ, ಹಂಗ ಹಿಂಗ ಫೈರ್. ಆಕೆ ಹೇಳಿದ್ಲು, ನಿಂದ್ರಿ ನೀವು ಸ್ವಲ್ಪ ಗಾಬರಿ ಆಗ್ಬೇಡ್ರಿ, ಆ ರೀತಿ ಮಾತಾಡಬೇಡ್ರಿ, ನೀವು ಸ್ವಲ್ಪ ಸಮಯ ಸಂದರ್ಭನ ಅರ್ಥ ಮಾಡ್ಕೊಂಡು ಮಾತಾಡ್ರಿ. ಏನು ಸಮಾಚಾರ, ಏನಾಯ್ತು? ಡಾಕ್ಟರ್ಗೆ ಒಬ್ಬನೇ ಒಬ್ಬ ಮಗ ಆಕ್ಸಿಡೆಂಟ್ನಲ್ಲಿ ತೀರ್ಕೊಂಡಿದ್ದಾನೆ, ಆ ಗದ್ದಲಿ ಒಳಗೆ ಅವ್ರಿದ್ದಾರೆ. ಆ ಡಾಕ್ಟರ್ ನೀವು ಫೋನ್ ಮಾಡಿದಾಗ ಆತ ಆ ಬಾಡಿ ಇದರಲ್ಲಿ ಮನೆಗೆ ತರ ಅದ್ರ ಗದ್ಲಿ ಒಳಗಿದ್ದ, ಅವೆಲ್ಲ ಪೋಸ್ಟ್ ಮಾಡ್ಸಮೆಲ್ಲ ಆಗಿ ಮನೆಗೆ ಬಂದದ ಬಾಡಿ ಆ ಗದ್ಲಿ ಒಳಗಿದ್ದ. ನಾವು ಹೇಳಿದಾಗ ಹಿಂಗೊಬ್ಬ ಹುಡುಗಗೆ ಇಂಜುರಿ ಆಗ್ಯದ ಅಂದ್ರೆ ಇಮಿಡಿಯೇಟ್ ಬರ್ತೀನಿ ನೀವು, ನಾನು ಇಲ್ಲಿ ಕಡಿಮೆ ಸ್ವಲ್ಪ ತಡ ಆದರೂ ಪರವಾಗಿಲ್ಲ ಅಂತ ಬಂದು 2.5 ತಾಸು ನಿಮ್ಮ ಸಲುವಾಗಿ ಆಪರೇಷನ್ ಮಾಡಿ ಮಗನ ಶವ ಸಂಸ್ಕಾರಕ್ಕೆ ಹೋಗ್ತಾ ಇದ್ದಾನಂತ.
ಕಣ್ಣಲ್ಲಿ ನೀರು ಬರ್ತದೆ ಇವ್ರಿಗೆ. ಎಂಥ ಮಹಾನ್ ಭಾವರು, ಎಂಥ. ಅದಕ್ಕೆ vaidyo narayana hari ಅಂತಾರೆ. ತಮ್ಮ ದುಃಖವನ್ನು ಒಳಗಿಟ್ಕೊಂಡು ಹಗಲು ರಾತ್ರಿ ನಮ್ಮ ಜೊತೆ ಕೆಲಸ ಮಾಡ್ತಿರ್ತಾರೆ, ಎಷ್ಟು ನಮಗೆ ಸೇವಾ ಮಾಡ್ತಿರ್ತಾರೆ. ಅಂಥ ಡಾಕ್ಟರ್ನೇ ನಾವು ನೆನೆಸ್ಬೇಕು. ಕರೋನಾ ಸಮಯದಲ್ಲಿ ಎಲ್ಲರೂ ಕೈ ಬಿಟ್ಬಿಟ್ರು, ದಹನ ಮಾಡ್ಲಿಕ್ಕೆ ಮಕ್ಕಳು ಬರಲಿಲ್ಲ. ನಿಮ್ಮ ತಂದೆ ಸತ್ತಿದ್ದ ನಾನು ದಹನಕ್ಕೆ ಬರ್ರಿ ಅಂದ್ರೆ ಬೇಡ ಬೇಡ, ನೀವೇ ಮುನ್ಸಿಪಾಲ್ಟಿ ಅವ್ರು ಮಾಡ್ಕೊಂಡ್ರೆ ನಾವು ಬರೋದಿಲ್ಲ, ಅವ್ರಿಗೆ ಹತ್ತಿರ ನಾವು ಸಾಯ್ತೀವಿ, ನಾನು ಹೆಂಡತಿ ಗತಿ ನನ್ನ ಮಕ್ಕಳ ಗತಿ ಏನಂತೇಳಿ. ಜನ್ಮ ಕೊಟ್ಟು ತಾಯಿ ತಂದೆಗೆ ದಹನ ಮಾಡ್ಲಿಕ್ಕೆ ಬರಲಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಈ ಡಾಕ್ಟರ್ಸು, ಈ ಸಿಸ್ಟರ್ಸು, ಈ ಕಾಂಪೌಂಡರ್ಸು, ಈ ಅಸಿಸ್ಟೆಂಟ್ಸು ಎಲ್ಲರೂ ದೇಶದಲ್ಲಿ ಕೆಲಸ ಮಾಡಿದ್ರು. ಆಗ ಹೊತ್ತಿನ ನೂರಾರು ಮಂದಿ ಡಾಕ್ಟರ್ಸ್ ತೀರ್ಕೊಂಡು ಹೋಗ್ಬಿಟ್ರು ಆ ಕರೋನಾ ಸಮಯದಲ್ಲಿ. ಎಂಥ ಒಂದು ದೇಶದ ಸಲುವಾಗಿ ಧೈರ್ಯವಾಗಿ ಮಿಲಿಟ್ರಿ ಯಾವ ರೀತಿ ನಮಗೆ ರಕ್ಷಣೆ ಮಾಡಿತೋ ಆ ರೀತಿ ಕರೋನಾ ಸಮಯದಲ್ಲಿ ನಮ್ಮನ್ನು ರಕ್ಷಣೆ ಮಾಡಿದ್ರು ಡಾಕ್ಟರು, ವೈದ್ಯರು. ನಾವು ವೈದ್ಯರ ಮೈನಸ್ ಪಾಯಿಂಟ್ಸನ್ನು ಕೆಲವು ಕಡೆ ಕಾರ್ಪೊರೇಟ್ ಹಾಸ್ಪಿಟಲ್ಗಳಾಗಿದ್ದು ಸೈಡಿಗೆ ಇಟ್ಬಿಡ್ರಿ, ಅದನ್ನ ಇಲ್ಲ ಅಂತ ನಾನು ಅಲ್ಲಗಳಿತಿಲ್ಲ, ಅವರೆಲ್ಲರಿಗೂ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ, ಅದು ಇರಲಿ, ಆ ಸಮಾಜ ಮೇಲೆ ಇರ್ತದೆ, ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಇದು ಧರ್ಮ ಅಧರ್ಮದ ಯಾವಾಗ ಇರ್ತದೆ ಜಗಳ. ಮಹಾಭಾರತ ಯುದ್ಧದಲ್ಲಿ ಕೃಷ್ಣ ಪರಮಾತ್ಮ ಇದ್ದಾಗ ಆತನ ಕಡೆ 7 ಲಕ್ಷ ಜನರಿದ್ರು ಧರ್ಮದ ಸಲುವಾಗಿ ಹೋರಾಡ್ಲಿಕ್ಕೆ. ದುರ್ಯೋಧನನ ಕಡೆ 13 ಲಕ್ಷ ಇದ್ರು ಅಧರ್ಮದ ಕಡೆ ಹೋರಾಡ್ಲಿಕ್ಕೆ. ಈ ಧರ್ಮ ಧರ್ಮ ಎಲ್ಲ ಕಡೆ ಎಲ್ಲ ಕಾಲದಲ್ಲಿ ಇರ್ತದೆ, ಇರಲಿ, ಅದನ್ನ ಸೈಡಿಗೆ ಇಡೋರು. ಮಾತಾಡಿದಾಗ ವೈದ್ಯರಲ್ಲಿ ಅಷ್ಟು ಒಂದು ಇದಿರ್ತದ. ಅದಕ್ಕೆ ನಮ್ಮ ಶಾಸ್ತ್ರಗಳಲ್ಲಿ vaidyo narayana hari ಔಷಧೋ ಜಾಹ್ನವೀತ್ವಯಂ ಅಂತೇಳಿ. ಎಷ್ಟು ಮಂದಿಗೆ ಹಾರ್ಟ್ ಆಪರೇಷನ್ಸು ಇವತ್ತು, ಎಷ್ಟು ಮಂದಿ ಕಿಡ್ನಿ ಆಪರೇಷನ್ಸು, ಎಷ್ಟು ಮಂದಿ ಕಣ್ಣಿನ ಆಪರೇಷನ್ಸು ಇವತ್ತಿನ ದಿವಸ ಮಾಡಿ ನಮಗೆಲ್ಲ ಮತ್ತೆ ಜೀವನ ಕೊಡ್ತಾ ಇದ್ದಾರೆ. ನಾವು ಮತ್ತೆ ಜೀವನ ಮಾಡ್ತಾ ಇದ್ದೀವಿ. ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಇಷ್ಟು ಡೆವಲಪ್ ಆಗ್ಯದ, ನಮ್ಮ ಆಯುಷ್ಯ ಪ್ರಮಾಣ ಹೆಚ್ಚಾಗ್ಯದ, ಮರಣದ ರೇಟ್ಸು ಕಮ್ಮಿ ಆಗ್ಯಾವ. ವರ್ಲ್ಡ್ ಒಳಗೆ ಇದನ್ನೆಲ್ಲ ನಾವು ಉಪಯೋಗ ಮಾಡ್ತಾ ಇದ್ದೀವಿ. ಅಂಥವ್ರಿಗೆ ನಾವು ಧನ್ಯವಾದಗಳನ್ನು ಹೇಳಬೇಕು. ಕೇವಲ ತಮಗಾಗಿ ಬದುಕುವವನು ಬದುಕುದರೂ ಸತ್ತಂತೆ, ವಿವೇಕಾನಂದರು ಹೇಳಿದ ಮಾತು. ಅವ್ರು ಕೇವಲ ತಮಗಾಗಿ ಬದುಕ್ತಾ ಇಲ್ಲ, ನಮ್ಮ ಸಲುವಾಗಿ ಬದುಕ್ತಾ ಇದ್ದ. ಹಗಲು ರಾತ್ರಿ ನಮಗೊಂದು 2 ತಾಸು ಹಾಸ್ಪಿಟಲ್ನಾಗ ಹೋದ್ರೆ ಟೆನ್ಷನ್ ಆಗಿಬಿಡ್ತದೆ, ಏನಪ್ಪಾ ಈ ವಾತಾವರಣ, ಈ ಜನರು ಇದು ಅಂತೇಳಿ. ಅವರು ಹಗಲು ರಾತ್ರಿ ದಿನ ದವಾಖಾನೆಗೆ ಇರ್ಬೇಕು. ಅವ್ರು ಹೆಂಡ್ರ ಮಕ್ಕಳ ಜೊತೆಗೆ ಸಹಿತ ಮಾತಾಡ್ಲಿಕ್ಕೆ ಪುರ್ಸತಿಗೆ ಆಗೋದಿಲ್ಲ. ನಾಗೇಶ್ವರ ರೆಡ್ಡಿ ಅಂತ ದೊಡ್ಡ ಡಾಕ್ಟರ್ ಇದ್ದಾರೆ, ಗ್ಯಾಸ್ಟ್ರೋ ಎಂಟ್ರಾಲಜಿ ನಾನು ನೋಡಿದ್ದೀನಿ, ಅವ್ರ ಪರಿಚಯ ಕೂಡ ಅದು, ಅವ್ರ ಜೊತೆಗೆ ಮಾತಾಡಿದ್ದೀನಿ. ಇಂಥ ಮಹಾನುಭಾವರು ಎಷ್ಟು ದೊಡ್ಡ ಹಾಸ್ಪಿಟಲ್ ತೆಗೆದು ಇವತ್ತಿನ ದಿವಸ ಗ್ಯಾಸ್ಟ್ರೋ ಎಂಟ್ರಾಲಜಿ ಹೈದರಾಬಾದ್ನಲ್ಲಿ ಏಷ್ಯಾದಲ್ಲಿ ಫಸ್ಟ್ ಅದ, ಬಹಳಷ್ಟು ಜನರು ಅಲ್ಲಿಗೆ ಬರ್ತಾರ. ಇದೆಲ್ಲ ಡೆವಲಪ್ಮೆಂಟ್ ಮಾಡಿದ ಆತೇನು ರೊಕ್ಕ ಹಿಂದೊಯ್ಯೋದಿಲ್ಲ, 10-20 ವರ್ಷ ಆತನೂ ಸಾಯ್ತಾನೆ, ಡಾಕ್ಟ್ರು ಸಾಯ್ತಾರ, ರೋಗಿಗಳು ಸಾಯ್ತಾರೆ, ಎಲ್ಲರೂ ಸಾಯ್ತಾರೆ. ಆದ್ರೆ ವೈದ್ಯರಲ್ಲಿ ಇರ್ತಕ್ಕಂಥ ಗುಣ, ದೊಡ್ಡ ಗುಣ, ವೈದ್ಯರು ನಮ್ಮ ಸಲುವಾಗಿ ಮಾಡ್ತಕ್ಕಂಥ ಕೆಲಸ, ಅದಕ್ಕೆ ನಾವು ಧನ್ಯತೆ ವ್ಯಕ್ತ ಮಾಡಬೇಕು ಅವ್ರನ್ನ ಆ ಸ್ಥಾನದಲ್ಲಿ. ಒಬ್ಬರು ವೈದ್ಯರು, ಒಬ್ಬರು ಗುರುಗಳು, ಇವೆರಡು ದೊಡ್ಡ ಪೋಸ್ಟ್ಗಳು ನಮ್ಮ ದೇಶದಲ್ಲಿ. ಅವರದ್ದು ಬಹಳ ದೊಡ್ಡ ಸ್ಥಾನ. ಅವ್ರನ್ನ ಪೂಜ್ಯರಾಗಿ ನಾವು ಇದು ಮಾಡಬೇಕು. ಅದಕ್ಕೆ ಧನ್ವಂತರಿ ಅಂಥೇಳಿ ನಾವು ದೇವರನ್ನೇ ಇದು ಮಾಡ್ತೀವಿ, ಅವರೆಲ್ಲ ವೈದ್ಯರು ಅಂಥೇಳಿ. ಆಯುರ್ವೇದಿಕ್ನಾಗ ಸಹಿತ ಅದನ್ನು ಮೊದಲನೇದ್ದು ಅವ್ರಿಗೆ ಪೂಜೆ ಮಾಡಿ ಮುಂದಿನ ಕೆಲಸ ಮಾಡಿ ಟ್ರೀಟ್ಮೆಂಟ್ ಮಾಡ್ರಿ ಅಂಥೇಳಿ ಹೇಳ್ತಾರೆ. ಚರಕ ಸಂಹಿತಾ ಒಳಗೆ, ಭಾಗಭಟ್ಟ ಇವರೆಲ್ಲರೂ ಅದನ್ನೇ ಬರೆದಿದ್ದಾರೆ. ಅವ್ರನ್ನೆಲ್ಲ ಆ ರೀತಿ ನೋಡ್ರಿ ಅಂಥೇಳಿ ನಮಗೆ ಭಾವನೆಗಳು ಕೊಡ್ತಾರೆ. ನಾವು ಸಹಿತ ಅವರಲ್ಲಿ ಆ ಭಾವನೆ ಇಡಬೇಕು. ಭಾರತ್ ಮಾತಾ ಕಿ ಜೈ. ಎಲ್ಲರಿಗೂ ತಲೆಬಾಗಿ ನಮಸ್ಕರಿಸುತ್ತಿದ್ದೇನೆ.